ಕನ್ನಡದ ಖ್ಯಾತ ನಟರಾಗಿ ಮತ್ತು ಬಾಲನಟರಾಗಿ ಕಾಣಿಸಿಕೊಂಡಿದ್ದಂಥ ಅದ್ಭುತವಾದಂಥ ನಟ ಈಗ ಏನಿಲ್ಲ ಅಂತ ಹೇಳಲಾಗ್ತಾ ಇದೆ. ಹಾಗಾದರೆ ಏನಾಯಿತು ನಿಜಕ್ಕೂ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಸದ್ಯ ಬಾಲನಟರಾಗಿ ಜಯಸೂರ್ಯ ಅಂತ ಸಿನಿಮಾ ನೀವು ನೋಡಿದ್ದೀರ. 1999ರಲ್ಲಿ ಬಂದಂಥ ಸಾಯಿಬಾಬಾ ಸಂಬಂಧಪಟ್ಟಂಥ ಸಿನಿಮಾ ಇದು. ಎಸ್.ಪಿ. ಬಾಲಸುಬ್ರಹ್ಮಣ್ಯ ಅವರು ಕೂಡ ಇದರಲ್ಲಿ ಇದರ ನಟನೆಯಲ್ಲಿ ಅಭಿನಯಿಸಿದರು ಪ್ರಮುಖವಾದ ಪಾತ್ರದಲ್ಲಿ. ಇನ್ನು ಅದೇ ಸಂದರ್ಭದಲ್ಲಿ ಜಯಸೂರ್ಯ ಅಂತ ಪಾತ್ರವನ್ನು ಮಾಡಿದಂಥ ಶೀಲಾ ಅವರು ಸದ್ಯ ಇನ್ನಿಲ್ಲ ಅಂದರೆ ಹೇಳ್ಬೋದು. ಅವ್ರ ಚಿತ್ರರಂಗದಿಂದ 99ನೇ ಇಸ್ವಿ ಆದ ನಂತರ ಒಂದು ಎರಡು ಸಿನಿಮಾಗಳಲ್ಲಿ ಮಾಡಿದ್ದು ಬಿಟ್ಟು ಮತ್ತೆಲ್ಲೂ ಕೂಡ ಅವರು ಕಾಣಿಸ್ಕೊಳ್ಳೇ ಇಲ್ಲ. ಮನಸ್ಸೆಲ್ಲ ನೀನೆ ಸಿನಿಮಾದಲ್ಲಿ ಕೂಡ 2001ರಲ್ಲಿ ಕಾಣಿಸ್ಕೊಳ್ತಾರೆ. ತದನಂತರ ಸುಮಾರು 25-26 ವರ್ಷ ಸಿನಿಮಾದಿಂದ ದೂರನೇ ಉಳಿದ್ರು. ಇನ್ನು ಶೀಲಾ ಅವರು ಎಲ್ಲಿದ್ದಾರೆ, ಹೇಗಿದ್ದಾರೆ ಎಂಬ ಯಾವುದೇ ಮಾಹಿತಿ ಇವತ್ತಿಗೂ ಸಹ ಇಲ್ಲ. ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಅವರು ಎಲ್ಲೂ ಕೂಡ ಇಲ್ಲ. ಕೆಲವರು ಅವರು ಇಲ್ಲವೇ ಇಲ್ಲ, ಬದುಕೇ ಇಲ್ಲ ಅಂತ ಕೂಡ ಕೆಲವರು ವಾದ ಮಾಡಿದ್ರು. ಇನ್ನು ಕೆಲವರು ಇಲ್ಲ, ಫಾರಿನ್ಗೆ ಹೋಗಿ ಸೆಟಲ್ ಆದರು, ಬೇರೆ ಉದ್ಯಮದಲ್ಲಿ ತೊಡಗಿಸಿಕೊಂಡಿದ್ದಾರೆ ಅವ್ರನ್ನ ಅವರು ಅಂತ ಹೇಳ್ತಾರೆ. ಸರಿ, ಹೀಗಾಗಿ ಜಯಸೂರ್ಯ ಸಿನಿಮಾದಲ್ಲಿ ಮಾಡಿದಂಥ ಜಯಸೂರ್ಯನ ಪಾತ್ರ ಮಾಡಿದಂಥ ಶೀಲಾ ಅವರು ಇದ್ದಾರಾ ಇಲ್ಲೋ ಯಾವುದೇ ಅಧಿಕೃತ ಮಾಹಿತಿಗಳಿಲ್ಲ. ಅಂತೆ ಕಂತೆಗಳು ಮತ್ತು ಇಂದಿಗೂ ಸಹ ಮಾತಾಡಿಕೊಳ್ಳುತ್ತಿದ್ದಾರೆ ಜನ ಅಂತ ಹೇಳ್ಬೋದು. ಆಗ ನೀವೇನಂತ ದಯವಿಟ್ಟು.